ನಮಸ್ಕಾರ ಸ್ನೇಹಿತರೆ, ಹಬ್ಬದ ಸಡಗರದ ಮಧ್ಯೆ ಎಲ್ಲೆಡೆ ಚರ್ಚೆ ಆಗ್ತಿರೋದೇನೆಂದ್ರೆ ಮುಕಳೆಪ್ಪ ಹಾಗೂ ಗಾಯತ್ರಿ ಜಾಲಿಯಾಳ್ ಅವರ ಹೊಸ ಜೀವನದ ಕತೆ. ಇವಾಗ ಅವರ ಏನೇನು ಕಾಂಟ್ರವರ್ಸಿ ನಡೀತಿತ್ತು ಅದಕ್ಕೆಲ್ಲ ತೆರೆ ಬಿದ್ದಿದೆ ಅಂತ ಕಾಣಿಸುತ್ತೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಇತ್ತೀಚೆಗೆ ಹಬ್ಬದ ಪ್ರಯುಕ್ತ ಮುಕಳೆಪ್ಪ ಅವರು ಗಾಯತ್ರಿ ಅವ್ರಿಗೆ ಸಪೋರ್ಟ್ ಆಗಿದಾರಂತೆ. ಅವರ ಮನೆ ಕೂಡ ಹೋಗಿರೋದು ಇವಾಗ ಒಂದು ಬಿಗ್ ಅಪ್ಡೇಟ್ ಆಗಿದೆ. ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರ ಧರ್ಮ ಅವರದು, ನನ್ನ ಧರ್ಮ ನಂದು, ಆದ್ರೆ ಹಬ್ಬ ಹಬ್ಬನೇ, ಸಂತೋಷ ಎಲ್ಲರಿಗೂ ಒಂದೇ ಅಂತ ಕೂಡ ಹೇಳಿದ್ದಾರೆ ಮುಕಳೆಪ್ಪ. ಅದ್ಭುತವಾದ ಹೇಳಿಕೆ ಅಂತ ಕೂಡ ಹೇಳ್ತೀನಿ. ಇದಕ್ಕೆ ಜನರು ಕೂಡ ಒಳ್ಳೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ. ಹಿಂದೆ ಇದರ ಮದುವೆ ವಿಚಾರದಲ್ಲಿ ಸಾಕಷ್ಟು ಕಾಂಟ್ರವರ್ಸಿಗಳು ಕೂಡ ನಡೆದೋದ್ವು. ದೂರ ಆಗಿರ್ಬೋದು, ಪೊಲೀಸ್ ತನಿಖೆ ಆಯಿತು, ಸಾಮಾಜಿಕ ಒತ್ತಡ ಕೂಡ ಆಯಿತು. ಯಾಕೆ ಅಂತಂದ್ರೆ ಹಿಂದೂ ಹಾಗೂ ಮುಸ್ಲಿಂ ಕುಟುಂಬಗಳ ಮದುವೆ ಅರೇಂಜ್ ಮ್ಯಾರೇಜ್ ಅಲ್ಲ, ಲವ್ ಮ್ಯಾರೇಜ್ ಆಗಿದ್ದು. ಲವ್ ಜಿಯಾದ್ ಅಂತ ಅಂದ್ರು, ಅದು ಇದು ಅಂತ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿಗಳನ್ನ, ವಿವಾದ ಆರೋಪಗಳನ್ನ ಎದುರಿಸ್ಬೇಕಾಯ್ತು ಈ ಹುಡುಗ ಹುಡುಗಿ. ಇದೀಗ ಇಬ್ರು ಸಂತೋಷದಿಂದ ಖುಷಿ ಖುಷಿಯಾಗಿ ಜೀವನ ನಡೆಸ್ತಾ ಇದ್ದಾರಂತೆ. ಗಾಯತ್ರಿ ಅವರ ತಾಯಿ ತಂದೆಯು ಮೊದಲಲ್ಲಿ ಒಂದು ಬೇಸರ ಆಗಿತ್ತು, ಒಂದು ಬೇಜಾರಾಗಿತ್ತು. ಇದೀಗ ಎಲ್ಲವೂ ತಣ್ಣಗಾಗಿದೆ. ಎರಡು ಕುಟುಂಬಗಳ ಮಧ್ಯೆ ಶಾಂತತೆ ಕೂಡ ಒಂದು ಶಾಂತವಾಗಿ ಕೂಡ ಮುಂದೆ ಸಾಗ್ತಾರೆ. ಮುಕಳೆಪ್ಪ ಅವರ ಕಾಮಿಡಿ ವಿಡಿಯೋಗಳು ಈಗಲೂ ಜನರು ನಗಿಸ್ತಿದ್ದಾರೆ. ಜನರು ಕೂಡ ಹೇಳ್ತಿದ್ದಾರೆ ಇವರಿಬ್ರು ನಿಜವಾಗಿ ಒಳ್ಳೆ ಜೋಡಿ ಅಂತ ಕೂಡ ಮಾತಾಡ್ಕೊಂತಾರೆ. ಇತ್ತೀಚೆಗೆ ಗಾಯತ್ರಿ ಹಾಗೂ ಮುಕಳೆಪ್ಪ ಇಬ್ರು ಹಬ್ಬದ ಪ್ರಯುಕ್ತ ತಂದೆ ತಾಯಿ ಅವರಂದ್ರೆ ಗಾಯತ್ರಿ ಅವರ ತಂದೆ ತಾಯಿಗೆ ಮನೆ ಕೂಡ ಭೇಟಿ ಕೊಟ್ಟಿದ್ರಂತೆ. ಈ ಜೋಡಿಗೆ ಬೆಂಬಲ ಕೊಟ್ಟಿರೋ ಕಮೆಂಟ್ ಆಗಿ ನೀವು ತಿಳಿಸಿ, ನಿಮ್ಮ ಅನಿಸಿಕೆ ಏನಂತ ಕೂಡ ನಮಗೆ ತಿಳಿಸೋದನ್ನ ಮರಿಬೇಡಿ. ವಿಡಿಯೋನ ಆದಷ್ಟು ಶೇರ್ ಮಾಡಿ, ಒಂದು ಪಾಸಿಟಿವ್ ಆಗಿ ಎಲ್ಲರಿಗೂ ಸಿಗ್ಲಿ ವಿಡಿಯೋ ಅಂತ ಹೇಳ್ತಾ, ನಿಮ್ಗೇನ್ ಅನ್ಸುತ್ತೆ ಅಂತ ಕೂಡ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಅಪ್ಡೇಟ್ ನಾನು ನಿಮಗೆ ಸಿಗ್ತೀನಿ. ಎಲ್ಲರಿಗೂ ಟಾಟಾ ಬಾಯ್ ಸ್ನೇಹಿತರೆ. ನೀವು ಇದೇ ರೀತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಷ್ಟೋ ಚಾನೆಲ್ಗಳೇನು ಬರ್ತಿದೆ ಅಂದರೆ ಮನೆಗೆ ಎಂಟ್ರಿ ಆಗಿದ್ದಾರೆ, ಹಂಗಾಗಿದೆ ಹೀಗಾಗಿದೆ ಅದು ಇದು ಅಂತ ಏನೇನೋ ನ್ಯೂಸ್ಗಳು ಬರ್ತಿದೆ. ಅದನ್ನ ಯಾವುದು ನಂಬಕ್ ಹೋಗ್ಬಿಡಿ. ಅವ್ರ ಪಾಡಿಗೆ ಅವ್ರನ್ನ ಬಿಡೋಣ, ಇವಾಗ ಅವ್ರ ಜೀವನ ಅವ್ರು ನಡ್ಸ್ಕೊಂಡು ಹೋಗ್ಲಿ, ಚೆನ್ನಾಗಿ ಅವ್ರ ಜೀವನ ಬದುಕು ಕಟ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ನಾ ಅವ್ರಿಗೊಂದು ಆಶೆ ಸಿಗ್ತಾ, ಇವಾಗ ದೀಪಾವಳಿ ಬೇರೆ ಬರ್ತಿದೆ, ಮೊದಲ ದೀಪಾವಳಿ ಕೂಡ ಆಚರಿಸ್ತಾರೆ ಅನ್ಸುತ್ತೆ. ಆ ಕಾರಣಕ್ಕೋಸ್ಕರ ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ನಾನು ನಿಮಗೆ ಸಿಗ್ತೀನಿ.